ಪುಟಾಣಿಗಳೇ, ಈ ದಿನ ನಾವು ಏಳನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಸಸ್ಯಗಳಲ್ಲಿ ಪೋಷಣೆ ಈ ಒಂದು ಅಧ್ಯಾಯದ ಪಾಠವಾರು ಕಲಿಕಾ ಫಲಗಳನ್ನು ಆಧರಿಸಿದ ಮಾದರಿ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ತಿಳ್ಕೊಳ್ಳೋಣ. ಮೊದಲನೇದು, ನೀರು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಖನಿಜಗಳನ್ನು ಉಪಯೋಗಿಸಿಕೊಂಡು ಆಹಾರ ತಯಾರಿಸಬಲ್ಲ ಜೀವಿಗಳೆಂದರೆ ಸಸ್ಯಗಳು. ಸಸ್ಯಗಳ ಆಹಾರದ ಕಾರ್ಖಾನೆಗಳು ಎಲೆಗಳು. ದ್ಯುತಿಸಂಶ್ಲೇಷಣೆಯಲ್ಲಿ ಉತ್ಪತ್ತಿಯಾಗುವ ಅನಿಲ ಆಕ್ಸಿಜನ್. ಎಲೆಗಳಲ್ಲಿರುವ ಕ್ಲೋರೋಫಿಲ್ಗಳು ಹೀರಿಕೊಳ್ಳುವ ಶಕ್ತಿ ಸೌರಶಕ್ತಿ. ಪರಾವಲಂಬಿ ಸಸ್ಯಕ್ಕೆ ಉದಾಹರಣೆ ಕಸ್ಕ್ಯೂಟ. ದ್ಯುತಿಸಂಶ್ಲೇಷಣೆಯಿಂದ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಸಸ್ಯ ಶೈವಲ. ಎಲೆಗಳಲ್ಲಿರುವ ವರ್ಣಕ ಪತ್ರಹರಿತ್ತು. ನಾಯಿಕೊಡೆ ಅಥವಾ ಅಣಬೆಯಲ್ಲಿರುವ ಪೋಷಣಾ ವಿಧಾನ ಕೊಳೆತಿನಿ ಪೋಷಣೆ. ಆತಿಥೇಯ ಸಸ್ಯದಿಂದ ಉಪಯುಕ್ತ ಪೋಷಕಾಂಶಗಳನ್ನು ಕಸಿದುಕೊಳ್ಳುವ ಜೀವಿ ಕಸ್ಕ್ಯೂಟ. ಕೀಟಾಹಾರಿ ಸಸ್ಯಕ್ಕೆ ಉದಾಹರಣೆ ಊಜಿಗಿಡ. ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುವಿನಿಂದ ಜೀವಿಗಳು ಪೋಷಕಗಳನ್ನು ಪಡೆದುಕೊಳ್ಳುವ ವಿಧಾನ ಇದಾಗಿದೆ, ಕೊಳೆತಿನಿ ಪೋಷಣೆ. ಆಹಾರದ ಬೆಳೆಗಳು ಸಾಮಾನ್ಯವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಹೀರಿಕೊಳ್ಳುವ ಅಂಶ ನೈಟ್ರೋಜನ್. ವಾತಾವರಣದಲ್ಲಿರುವ ನೈಟ್ರೋಜನ್ನನ್ನು ಹೀರಿಕೊಳ್ಳಲು ಸಹಾಯ ಮಾಡುವ ಬ್ಯಾಕ್ಟೀರಿಯಾ ರೈಜೋಬಿಯಂ ಬ್ಯಾಕ್ಟೀರಿಯಾ. ದ್ಯುತಿಸಂಶ್ಲೇಷಣೆಯ ಕ್ರಿಯೆಯ ಸಮೀಕರಣವನ್ನು ಪೂರ್ಣಗೊಳಿಸಿದಾಗ ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ನೀರು ಗಿವ್ಸ್ ಕಾರ್ಬೋಹೈಡ್ರೇಟ್ ಪ್ಲಸ್ ಆಕ್ಸಿಜನ್. ಈ ಹೇಳಿಕೆಗಳು ಸರಿ ಅಥವಾ ತಪ್ಪು ಎಂದು ತಿಳಿಸಿ. ದ್ಯುತಿಸಂಶ್ಲೇಷಣೆ ಪ್ರಕ್ರಿಯೆ ಇಲ್ಲದೆ ಆಹಾರ ದೊರೆಯುವುದಿಲ್ಲ, ಸರಿಯಾಗಿದೆ. ಮಾನವರು ಮತ್ತು ಪ್ರಾಣಿಗಳು ಆಹಾರಕ್ಕಾಗಿ ಸಸ್ಯಗಳನ್ನು ಅವಲಂಬಿಸಿವೆ, ಇದು ಕೂಡ ಸರಿಯಾಗಿದೆ. ದ್ಯುತಿಸಂಶ್ಲೇಷಣೆಯಲ್ಲಿ ಆಕ್ಸಿಜನ್ ಉತ್ಪತ್ತಿಯಾಗ್ತದೆ, ಸರಿಯಾದ ಉತ್ತರ. ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಸಸ್ಯಗಳು ಸ್ವಪೋಷಕಗಳು. ಸಸ್ಯಗಳಿಂದ ಸಂಶ್ಲೇಷಿಸಲ್ಪಟ್ಟ ಆಹಾರವು ಪಿಷ್ಟದ ರೂಪದಲ್ಲಿ ಸಂಗ್ರಹವಾಗುತ್ತೆ. ದ್ಯುತಿಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ವರ್ಣಕ ಹಸಿರು ವರ್ಣಕ ಅಥವಾ ಹಸಿರು ವರ್ಣಿಕೆ. ಸಸ್ಯಗಳು ದ್ಯುತಿಸಂಶ್ಲೇಷಣೆಯಲ್ಲಿ ಡ್ಯಾಶ್ ಅನ್ನು ಬಳಸಿಕೊಂಡು ಡ್ಯಾಶ್ ಅನ್ನು ಬಿಡುಗಡೆ ಮಾಡುತ್ತವೆ. ಇಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಬಳಕೆ ಮಾಡಿಕೊಳ್ತವೆ ಮತ್ತು ಆಕ್ಸಿಜನ್ನನ್ನು ಬಿಡುಗಡೆ ಮಾಡುತ್ತವೆ. ಜೀವಿಗಳ ಮೂಲ ಘಟಕ ಜೀವಕೋಶ. ಸಸ್ಯಗಳಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಒಳ ತೆಗೆದುಕೊಳ್ಳುವ ಸೂಕ್ಷ್ಮರಂಧ್ರಗಳು ಎಲೆಗಳಲ್ಲಿ ಕಂಡುಬರುವ ಪತ್ರರಂಧ್ರಗಳು.
ಸಸ್ಯಗಳಲ್ಲಿ ಅನಿಲಗಳ ಹೆಚ್ಚಿನ ವಿನಿಮಯವು ನಡೆಯುವ ಭಾಗ ಎಲೆ. ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೆಯುವ ಭಾಗ ಇದು ಕೂಡ ಎಲೆ. ಹಸಿರು ಕಾಂಡದಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸುವ ಸಸ್ಯಗಳು ಇಲ್ಲಿ ಕಂಡುಬರುತ್ತವೆ. ಮರುಭೂಮಿ. ಮರುಭೂಮಿಯ ಬಹುತೇಕ ಸಸ್ಯಗಳಲ್ಲಿ ಎಲೆಗಳು ಮುಳ್ಳುಗಳಾಗಿರ್ತವೆ. ಅದರ ಕಾಂಡವೇ ಹಸಿರು ಬಣ್ಣದಿಂದ ಕೂಡಿದ್ದು ಆಹಾರವನ್ನು ತಯಾರಿಸುತ್ತೆ. ಮರುಭೂಮಿ ಸಸ್ಯಗಳಲ್ಲಿ ನೀರಿನ ನಷ್ಟವು ಈ ಕ್ರಿಯೆಯಿಂದ ಆಗುತ್ತದೆ. ಬಾಷ್ಪ ವಿಸರ್ಜನೆ. ಮುಂದಿನ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆಗಾಗಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯದ ಈ ಭಾಗವು ಒಳ ತೆಗೆದುಕೊಳ್ಳುತ್ತದೆ. ಪತ್ರರಂಧ್ರಗಳು. ಇವುಗಳಲ್ಲಿ ಕೀಟವನ್ನು ಹಿಡಿಯುವ ಮತ್ತು ತಿನ್ನುವ ಕೀಟಾಹಾರಿ ಸಸ್ಯ ಹೂಜಿಗಿಡ. ಭಾಗಶಃ ಸ್ವಪೋಷಕ ಸಸ್ಯ ಶೈವಲ. ಇನ್ನು ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ಕ್ಲೋರೋಫಿಲ್ ಹಸಿರು ಸಸ್ಯಗಳಲ್ಲಿರುವ ವರ್ಣಕಕ್ಕೆ ಹೊಂದಿಕೆಯಾಗುತ್ತೆ. ಕಾರ್ಬನ್ ಡೈಆಕ್ಸೈಡ್ ಸಸ್ಯಗಳ ಆಹಾರ ತಯಾರಿಕೆಯ ಪ್ರಕ್ರಿಯೆಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಕಸ್ಕ್ಯೂಟ ಪರಪೋಷಿತ ಸಸ್ಯವಾಗಿದೆ. ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಶ್ವಾಸಕ್ರಿಯೆಗೆ ಬೇಕಾಗಿರುವಂತಹ ಅನಿಲವನ್ನು ಬಿಡುಗಡೆ ಮಾಡುತ್ತೆ. ನೈಟ್ರೋಜನ್ ಸ್ಥಿರೀಕರಣವು ಗಾಳಿಯ ಮೂಲಕ ಸಸ್ಯಗಳಿಗೆ ಅನುಕೂಲವಾಗುವುದು. ಇನ್ನು ಎರಡನೆಯ ಹೊಂದಿಸಿ ಬರೆಯಿರಿ. ದ್ಯುತಿ ಸಂಶ್ಲೇಷಣಾ ಪ್ರಕ್ರಿಯೆಯಿಂದ ಆಹಾರದ ತಯಾರಿಕೆ. ಹೂಜಿ ಗಿಡವು ಕೀಟಭಕ್ಷಕ ಸಸ್ಯವಾಗಿದೆ. ಕ್ಲೋರೋಫಿಲ್ ಹಸಿರು ವರ್ಣಕವಾಗಿದೆ. ಕಸ್ಕ್ಯೂಟ ಪರಪೋಷಿತ ಸಸ್ಯ. ಈ ಕೆಳಗಿನ ಪದಗಳೊಂದಿಗೆ ಸಂಬಂಧಪಡುವ ಮೂರು ಪದಗಳನ್ನು ಪಟ್ಟಿ ಮಾಡಿರಿ. ಹಸಿರು ಸಸ್ಯಗಳು, ಇದಕ್ಕೆ ಸಂಬಂಧಿಸಿದಂತೆ ಎಲೆಗಳು, ಪತ್ರಹರಿತ್ತು, ಆಕ್ಸಿಜನ್. ಪರಪೋಷಕ ಸಸ್ಯಗಳಿಗೆ ಸಂಬಂಧಪಟ್ಟಂತೆ ಪರಾವಲಂಬಿ, ಆತಿಥೇಯ, ಪೋಷಕಗಳು. ಆಹಾರ ತಯಾರಿಕೆಗೆ ಅಗತ್ಯವಿರುವ ಅಂಶಗಳಿಗೆ ಸಂಬಂಧಪಟ್ಟಂತಹ ಮೂರು ಪದಗಳೆಂದರೆ ಕಾರ್ಬನ್ ಡೈಆಕ್ಸೈಡ್, ನೀರು, ಸೂರ್ಯನ ಬೆಳಕು.